ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಟೀಚರ್ ಮತ್ತು ಹೆಲ್ಪರ್ ಹುದ್ದೆಗಳಿಗೆ ಯಾವ ರೀತಿ ಅರ್ಜಿಗಳನ್ನು ನಿಮ್ಮ ಫೋನಲ್ಲಿ ನೀವೇ ಹಾಕಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಕ್ರೋಮ್ ಬಾಕ್ಸ್ನಲ್ಲಿ ಕ್ರೋಮ್ ಅಥವಾ ಯಾವ್ದಾದ್ರು ಒಂದು ಗೂಗಲ್ನಲ್ಲಿ WCD ಅಂತ ಸರ್ಚ್ ಮಾಡಿ, WCD ಅಂತ ಸರ್ಚ್ ಮಾಡಿ ಎಂಟರ್ ಕೊಡಿ. ನಿಮಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ, ಡೈರೆಕ್ಟ್ ಬೇರೆ ಕ್ಲಿಕ್ ಮಾಡ್ಬೋದು. ಸೊ ನೀವು WCD ಅಂತ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಕಾಣುತ್ತೆ. ಜಸ್ಟ್ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಪೋರ್ಟಲ್ ಓಪನ್ ಆಗುತ್ತೆ. ಸೊ ನೀವು ಈ ರೀತಿ ಪೋರ್ಟಲ್ ಓಪನ್ ಆದ ತಕ್ಷಣ ಎಲ್ಲ ನೋಡ್ಬೋದು. ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಆನ್ಲೈನ್ ಸೇವೆಗಳು ಅಂತ ನಿಮಗೆ ಕಾಣಿಸುತ್ತೆ. ಅದರಲ್ಲಿ ಮೂರನೇ ಆಪ್ಷನ್ ನೋಡ್ಬೋದು, ಅಂಗನವಾಡಿ ಕಾರ್ಯಕರ್ತೆಯರು ಹಾಗೂ ಸಹಾಯಕಿಯರು ಇದು ನೇಮಕಾತಿ ಅಂತ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದಂಗೆ ಈ ರೀತಿ ನಿಮಗೆ ಪೋರ್ಟಲ್ ಓಪನ್ ಆಗುತ್ತೆ. ಫಸ್ಟಿಗೆ ನೀವು PDF ಬೇಕಾದರೆ ಡೌನ್ಲೋಡ್ ಮಾಡಿ ನೋಡ್ಕೊಳ್ಬೋದು. ಸೊ ನೀವು ಥರ್ಡ್ ಆಪ್ಷನ್ ನೋಡ್ಬೋದು, ಅಂಗನವಾಡಿ ಕಾರ್ಯಕರ್ತೆಯರ ಅರ್ಜಿಗಳಿಗೆ ಅರ್ಜಿ ಸಲ್ಲಿಸಿ ಅಂತ ಹುದ್ದೆಗಳಿಗೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗಿರುತ್ತೆ. ಸೊ ಫಸ್ಟಿಗೆ ನೀವು ಕಾಣಿಸ್ತಿರ್ಬೋದು ಇಲ್ಲಿ ಸೆಲೆಕ್ಟ್ ಮಾಡಿ ಅಂತ, ಆಯ್ಕೆ ಮಾಡಿ ಅಂದರೆ ನಿಮ್ಮ ಯಾವ ಡಿಸ್ಟಿಕ್ನಲ್ಲಿ ನೀವು ಯಾವ ಅಪ್ಲಿಕೇಶನ್ ಯಾವ ಡಿಸ್ಟಿಕ್ನಲ್ಲಿ ಹಾಕಬೇಕಂತ ಇದ್ದೀರಾ ಆ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ಆ ಡಿಸ್ಟಿಕಲ್ಲಿರೋ ತಾಲೂಕನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ತಾಲೂಕಿಗೆ ಅರ್ಜಿಗಳನ್ನು ಸಲ್ಲಿಸಬೇಕು ಅಂತ. ಅದಾದಮೇಲೆ ಅಧಿಕ ಸೂಚನೆಯ ಸಂಖ್ಯೆ ಅಂದರೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಬೇಕು ಅಥವಾ ಸಹಾಯಕಿಯರಿಗೆ. ಕಾರ್ಯಕರ್ತರಂದರೆ ಟೀಚರ್ ಆಗಿರ್ತಾರೆ, ಸಹಾಯಕಿ ಅಂದರೆ ಹೆಲ್ಪರ್ ಆಗಿರ್ತಾರೆ. ಸೊ ಫಸ್ಟಿಗೆ ಕಾಣಿಸ್ತಿದೆ ಅದು ಕಾರ್ಯಕರ್ತರಾಗಿರ್ತಾರೆ, ನೆಕ್ಸ್ಟು ಸಹಾಯಕಿ ಆಗಿರ್ತದೆ. ನೀವು ಅಂಗನವಾಡಿ ಟೀಚರ್ ಬೇಕಿದ್ದರೆ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳ್ರಿ, ಇಲ್ಲಾಂದರೆ ಸಹಾಯಕಿ ಬೇಕಂದರೆ ಸೆಕೆಂಡ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು ಇತರರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತ ಕೇಳುತ್ತೆ. ಸೊ ನೀವು ಪರಿಶಿಷ್ಟ ಜಾತಿ ಇದ್ದರೆ ನಿಮಗೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ನಂಬರೆಲ್ಲ ಎಂಟ್ರಿ ಮಾಡಬೇಕಿರುತ್ತೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ. ಇಲ್ಲ OBCದವರಿದ್ದರೆ ಕಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ನ ಎಂಟರ್ ಮಾಡೋ ಅವಶ್ಯಕತೆ ಇರಲ್ಲ. ಎಕ್ಸಾಂಪಲ್ ಈಗ ಪರಿಶಿಷ್ಟ ಜಾತಿ ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲಿ ಕೆಳಗಡೆ RD number ಕೇಳುತ್ತೆ. ಅದೇ ರೀತಿ ನಾವು OBC select ಮಾಡಿಕೊಂಡು ಡೈರೆಕ್ಟ್ ಸಬ್ಮಿಟ್ ಕೊಡ್ಬೋದು. ಸೊ ಇಲ್ಲಾಂದರೆ ನೀವೇನಾದ್ರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಆಗಿದ್ದರೆ RD ನಂಬರ್ನ ಹಾಕಿ ಸಬ್ಮಿಟ್ ಕೊಡಬೇಕಾಗಿರುತ್ತೆ. ಸೊ ನಾವು RD ನಂಬರ್ನ ಹಾಕಿ ಎಕ್ಸಾಂಪಲ್ಗೆ ಇವಾಗ ಸಬ್ಮಿಟ್ ಕೊಟ್ಟು ಕಾಣಿಸ್ತೀನಿ ನಿಮಗೆ. ಸೊ ನೀವು ಏನಾದರೂ ಇತರ ಅಂತ ಹಾಕೊಂಡು ಸಬ್ಮಿಟ್ ಕೊಟ್ಟರೆ ಈ ರೀತಿ ಡೈರೆಕ್ಟ್ ಓಪನ್ ಆಗುತ್ತೆ. ಸೊ ಈ ರೀತಿ ಓಪನ್ ಆದಾಗ ನಿಮ್ಮ ಡಿಸ್ಟಿಕ್ನಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಂಡಿರೋ ತಾಲೂಕಿನಲ್ಲಿ ಎಷ್ಟೆಷ್ಟು ವೇಕೆನ್ಸಿಗಳು ಅಂಗನವಾಡಿ ಟೀಚರ್ದು ಅಥವಾ ಹೆಲ್ಪರ್ದು ಯಾವ್ದು ಸೆಲೆಕ್ಟ್ ಮಾಡ್ಕೊಂಡಿರ್ತೀರ ಅದ್ರದ್ದು ಶೋ ಆಗುತ್ತೆ. ಸೊ ನೀವು ಯಾವ್ದು ಬೇಕು ಇದರಲ್ಲಿ ನೀವು ಚಾಯ್ಸ್ ಮಾಡ್ಕೊಳ್ಬೋದು. ನಿಮ್ಮ ಊರಲ್ಲಿರೋ ನಿಯರ್ ಬೈ ವೇಕೆನ್ಸಿಗಳನ್ನ ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ಎಕ್ಸಾಂಪಲ್ ನಾನು ಒಂದು ಇವಾಗ ಸೆಲೆಕ್ಟ್ ಮಾಡ್ಕೊಂಡು ಕಾಣಿಸ್ತೀನಿ ನಿಮಗೆ. ಇದನ್ನು ಸೆಲೆಕ್ಟ್ ಮಾಡ್ಕೊಳ್ತಿದ್ದಂಗೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ನಿಮ್ಮ ಅಂಗನವಾಡಿದೆಲ್ಲ ಡೀಟೇಲ್ಸ್ ಬರುತ್ತೆ. ಅದಾದಮೇಲೆ ಕೆಳಗಡೆ ಅಭ್ಯರ್ಥಿಯ ಪೂರ್ಣ ಹೆಸರು SSLCಯಲ್ಲಿ ಇರುವಂತೆ, ಅಂದರೆ ನೀವು 10th marks ಕಾರ್ಡಲ್ಲಿ ಏನು ನಿಮ್ಮ ಹೆಸರಿದೆ ಅಲ್ವಾ ಅದೇ ರೀತಿ ಹಾಕಿ, ಆಧಾರ್ ಕಾರ್ಡಲ್ಲಿರುವಂತೆ ಹಾಕಬೇಡಿ, SSLC marks ಕಾರ್ಡಲ್ಲಿರುವಂತೆ ನಿಮ್ಮ ಹೆಸರನ್ನು ನಮೂದಿಸಿ. ಅದಾದಮೇಲೆ ನೀವು ಹೆಸರನ್ನು ಮಾತ್ರ ಮಿಸ್ಟೇಕ್ ಮಾಡ್ಕೊಳ್ಬೇಡಿ.
ಅದಾದಮೇಲೆ ಕೆಳಗಡೆ ನೀವು SSLC marks ಕಾರ್ಡಲ್ಲಿರೋ ಡೇಟ್ ಆಫ್ ಬರ್ತ್ನ ಹಾಕಿ. ಆಧಾರ್ ಕಾರ್ಡಲ್ಲಿರೋ ಕೆಲವೊಬ್ಬರದ್ದು ಮಿಸ್ ಮ್ಯಾಚ್ ಇರುತ್ತೆ, SSLC marks ಕಾರ್ಡಲ್ಲೇ ಒಂದಿರುತ್ತೆ. ಸೊ ನಿಮ್ಮ SSLC marks ಕಾರ್ಡಲ್ಲಿ ಯಾವುದಿದೆ ಅದನ್ನೇ ಎಂಟರ್ ಮಾಡಿ. ಅದಾದಮೇಲೆ ನೆಕ್ಸ್ಟ್ ಕೆಳಗಡೆ ಅದೇ ರೀತಿ ಸ್ಕ್ರೋಲ್ ಮಾಡ್ತಾ ಇದ್ದಂಗೆ ಸ್ತ್ರೀ ಅಂತ ಇರುತ್ತೆ, ಸ್ತ್ರೀ ಮೇಲೆ ಸೆಲೆಕ್ಟ್ ಇರುತ್ತೆ. ಆಮೇಲೆ ಯಾವ ಮೀಡಿಯಮ್ SSLCಯಲ್ಲಿ ಅಂತ ಕೇಳುತ್ತೆ, ಕನ್ನಡನೇ ಸೆಲೆಕ್ಟ್ ಮಾಡ್ಕೊಳ್ರಿ, ಇತರರು ಅಂತ ಬೇಡ, ಕನ್ನಡದವ್ರಿಗೆ ಪ್ರಿಫರೆನ್ಸ್ ಇರುತ್ತೆ. ಅದಾದಮೇಲೆ ತಾಯಿ ಹೆಸರು ಕೇಳುತ್ತೆ, SSLC marks ಕಾರ್ಡಲ್ಲಿರೋ ರೀತಿನೇ ಹಾಕಿ. ತಂದೆ ಹೆಸರು ಕೇಳುತ್ತೆ, ತಂದೆ ಹೆಸರು ಕೂಡ SSLC marks ಕಾರ್ಡಲ್ಲಿರೋ ರೀತಿನೇ ಹಾಕಿ. ತಂದೆ ತಾಯಿ ಹೆಸರು ಮಿಸ್ ಮ್ಯಾಚ್ ಮಾಡ್ಕೊಳ್ಬೇಡಿ, ತಂದೆ ಇದ್ದಲ್ಲಿ ತಾಯಿ ಹೆಸರು, ತಾಯಿ ಇದ್ದಲ್ಲಿ ತಂದೆ ಹೆಸರು ಹಾಕಬೇಡಿ. ಆಮೇಲೆ ತಾವು ವಿವಾಹಿತರೇ ಕೇಳುತ್ತೆ, ಅಂದರೆ ನೀವು ಮದುವೆ ಆಗಿದ್ದೀರಾ ಕೇಳುತ್ತೆ, ಮದುವೆ ಆಗಿದ್ದರೆ ಹೌದು ಅಂತ ಕೊಡಿ. ಆಮೇಲೆ ಕೆಳಗಡೆ ಗಂಡನ ಹೆಸರು ಕೇಳುತ್ತೆ, ಗಂಡನ ಹೆಸರು ಹಾಕಿ. ಇಲ್ಲ ಅಂತಂದರೆ ಇಲ್ಲ ಅಂತ ಕೊಡಿ, ಏನೂ ಕೇಳಲ್ಲ, ಗಂಡನ ಹೆಸರು ಕೇಳಲ್ಲ. ಸೊ ಆಮೇಲೆ SSLC ಪರೀಕ್ಷೆ ರಿಜಿಸ್ಟ್ರೇಷನ್ ನಂಬರ್ ಕೇಳುತ್ತೆ. ಅಕಸ್ಮಾತ್ ಹೆಲ್ಪರ್ದು ಹಾಕಿದರೆ SSLC ಅಷ್ಟೇ ಕೇಳುತ್ತೆ. ನೀವೇನಾದ್ರು ಟೀಚರ್ದು ಹಾಕಿದರೆ PUC registration number ಕೇಳುತ್ತೆ. ಆಮೇಲೆ SSLC ಪರೀಕ್ಷೆಯಲ್ಲಿ ಪಡೆದ ಅಂಕಗಳು ಕೇಳುತ್ತೆ. ನೀವೇನಾದ್ರು ಹೆಲ್ಪರ್ದು ಹಾಕಿದರೆ SSLC percentage ಅಷ್ಟೇ ಕೇಳುತ್ತೆ. ನೀವೇನಾದ್ರು ಟೀಚರ್ದು ಹಾಕಿದರೆ PUC percentage ಕೇಳುತ್ತೆ. ಅಂದರೆ PUC 600ಕ್ಕೆ ಎಷ್ಟು, SSLCದಲ್ಲಿ 625ಕ್ಕೆ ಎಷ್ಟು ಅಂತ ನೀವು ನಮೂದಿಸಬೇಕಾಗಿರುತ್ತೆ. ನೀವು ನಮೂದಿಸ್ತಾ ಇದ್ದಂಗೆ ಪರ್ಸೆಂಟೇಜ್ ಕೂಡ ಬರುತ್ತೆ. ಅದೇ ರೀತಿ ಆಧಾರ್ ಕಾರ್ಡಲ್ಲಿರುವಂತೆ ಅಡ್ರೆಸ್ ಏನಿದೆ, ನಿಮ್ಮ ಆಧಾರ್ ಕಾರ್ಡಲ್ಲಿ ಅಡ್ರೆಸ್ಸು ಸರಿಯಾಗಿರೋ ವಿಳಾಸವನ್ನು ನೀವು ಇಲ್ಲಿ ನಮೂದಿಸಬೇಕಾಗಿರುತ್ತೆ. ಸೊ ಸರಿಯಾಗಿರೋ ವಿಳಾಸವನ್ನು ನೀವು ಎಂಟರ್ ಮಾಡಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಮ್ಯಾಚ್ ಮಾಡಬೇಡಿ. ಯಾಕಂದರೆ ನಿಮ್ಗೆ ಅಕಸ್ಮಾತ್ ಸೆಲೆಕ್ಟ್ ಆದರೆ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ಪ್ರಾಬ್ಲಮ್ ಆಗುತ್ತೆ. ಸೊ ನಿಮ್ದು ಏನು ಪಿನ್ ಕೋಡ್ ಇದೆ, ಏನು ಅಡ್ರೆಸ್ ಇದೆ ಎಲ್ಲನೂ ಸರಿಯಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಫೋನ್ ನಂಬರ್ ನಿಮ್ಮ ಕಡೆ ಎನಿ ಟೈಮ್ ಇರಬೇಕು, ಆ ರೀತಿ ಫೋನ್ ನಂಬರು ನೆಟ್ವರ್ಕಲ್ಲಿರೋ ಫೋನ್ ನಂಬರ್ನೇ ಕೊಡಿ. Gmail ID ಕೂಡ ಯಾವಾಗಲೂ ಚಾಲು ಇರೋದೇ ಕೊಡಿ. ಆಮೇಲೆ ನಿವಾಸ ಪ್ರಮಾಣ ಪತ್ರ ಕೇಳಿರುತ್ತೆ. ನಿವಾಸ ಪ್ರಮಾಣ ಪತ್ರ ಎಲ್ಲರೂ ರೆಡಿ ಮಾಡ್ಕೊಂಡವ್ರಿಗೆ ಮಾತ್ರ ಅಪ್ಲಿಕೇಶನ್ ಹಾಕೋದಿರುತ್ತೆ. ನಿವಾಸ ಪ್ರಮಾಣ ಪತ್ರ RD ನಂಬರ್ನ ಹಾಕಿ. ಅದಾದಮೇಲೆ ಇಲ್ಲಿ ಕೆಲವೊಂದು ಇದು ಕೊಟ್ಟಿದ್ದಾರೆ, ಆಪರ್ಚುನಿಟಿ ಅನ್ಲಿಕ್ಕಿಂತನೂ ಕೆಲವೊಬ್ಬರಿಗೆ ಆ್ಯಸಿಡ್ ತುತ್ತಾಗಿರೋ ಮಹಿಳೆಗೆ, ವಿಧವೆ ಮಹಿಳೆಗೆ, ವಿಚ್ಛೇದಿತ ಮಹಿಳೆಗೆ ಪ್ರಿಫರೆನ್ಸ್ ಕೊಟ್ಟಿದ್ದಾರೆ. ಇಲ್ಲ ಅಂದರೆ ಇಲ್ಲ ಅಂತ ಕೊಟ್ಟು ಆಮೇಲೆ ಚೆಕ್ ಬಾಕ್ಸ್ ಮೇಲೆ ಕೊಟ್ಟು ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಸೊ ಇದೆಲ್ಲ ಸರಿ ಇದೆಲ್ಲ ಒಂದ್ಸಲ ನೋಡ್ಕೊಳ್ಳಿ ನೀವು ಫಿಲಪ್ ಮಾಡಿರೋದು. ಪ್ರಿವ್ಯೂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಫಿಲಪ್ ಮಾಡಿರೋದೆಲ್ಲ ಶೋ ಆಗುತ್ತೆ. ನೀವೇನಾದ್ರು ಫಿಲಪ್ ಮಾಡಿದ್ದು ಏನಾದ್ರು ರಾಂಗ್ ಇದ್ದರೆ ಮತ್ತೆ ಬ್ಯಾಕ್ ಹೋಗಿ ಮತ್ತೆ ಸರಿ ಮಾಡಿ, ಇಲ್ಲ ಸರಿ ಇದೆ ಅಂದರೆ ಕೆಳಗಡೆ ಅದೇ ರೀತಿ ಸ್ಕ್ರೋಲ್ ಮಾಡ್ತಾ ಎಲ್ಲ ಚೆಕ್ ಮಾಡ್ಕೊಂಡು ಬನ್ನಿ. ನೀವು ಹಾಕಿರೋದೆಲ್ಲ ಸರಿಯಾಗಿದೆ ಅಂದರೆ ಕೆಳಗಡೆ ಸ್ಕ್ರೋಲ್ ಮಾಡಿ ಅಲ್ಲಿ ಕ್ಯಾಪ್ಚರ್ ನಂಬರ್ ಕಾಣುತ್ತೆ. ಸೊ ಆ ಕ್ಯಾಪ್ಚರ್ ನಂಬರ್ನ ಎಂಟರ್ ಮಾಡಿ. ಕ್ಯಾಪ್ಚರ್ ನಂಬರ್ನ ಎಂಟರ್ ಮಾಡಿ ಸೇವ್ ಚೇಂಜಸ್ ಅಂತ ಕೊಡ್ಬೋದು. ಕೆಳಗಡೆ ಸೇವ್ ಚೇಂಜಸ್ ಅಂತ ಕೊಟ್ಟ ತಕ್ಷಣ ನಿಮಗೆ ನಂಬರ್ ಬರುತ್ತೆ. ಸೊ ಈ ಐಡಿನ, ಈ ನಂಬರ್ ಐಡಿನ, ಅಂಗನವಾಡಿ ನಂಬರ್ ಐಡಿನ ಸೇವ್ ಮಾಡಿಟ್ಕೊಳ್ಳಿ, ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಸೇವ್ ಮಾಡಿ ಇಟ್ಕೊಂಡು ಆದ ತಕ್ಷಣ ಕೆಳಗಡೆ ಹೋಮ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹೋಮ್ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಸೊ ಈ ರೀತಿ ಓಪನ್ ಆಗುತ್ತೆ. ನಾವು ಇವಾಗ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯಿತು. ಸೆಕೆಂಡ್ ಸ್ಟೆಪ್ಪು ಭಾವಚಿತ್ರವನ್ನು ಅಪ್ಲೋಡ್ ಮಾಡಿ, ಆಮೇಲೆ ಫೋಟೋ ಮತ್ತು ಸಿಗ್ನೇಚರ್ನ ಅಪ್ಲೋಡ್ ಮಾಡೋದಿರುತ್ತೆ. ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಸೆಕೆಂಡ್ ಆಪ್ಷನ್, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತಾ ಇದ್ದಂಗೆ ನಿಮಗೆ ID ಬರೆದಿಟ್ಕೊಂಡಿದ್ದೀರಲ್ವ, ಸೊ ಐಡಿನ ಅಲ್ಲಿ ಹಾಕಬೇಕು. ಐಡಿನ ಹಾಕಿ ಡೇಟ್ ಆಫ್ ಬರ್ತು ನಿಮ್ದು ಏನಿದೆ ಅದೇ ಡೇಟ್ ಆಫ್ ಬರ್ತ್ನ ಹಾಕಿ ಸಬ್ಮಿಟ್ ಕೊಡಬೇಕು.
ID ಮತ್ತು ಡೇಟ್ ಆಫ್ ಬರ್ತ್ ಹಾಕಿ ಸಬ್ಮಿಟ್ ಕೊಡ್ತಿದ್ದಂಗೆ ಇಲ್ಲಿ ಚೂಸ್ ಫೈಲ್ ಅಂತ ಇರುತ್ತೆ. ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡೋದಿರುತ್ತೆ. JPGದಲ್ಲಿ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ, ಅಪ್ಲೋಡ್ ಮಾಡಿ. ನಾನು ಅಪ್ಲೋಡ್ ಮಾಡಿ ಇದ್ದೀನಿ. ಇವಾಗ ಅಪ್ಲೋಡ್ ಮಾಡಿದ ತಕ್ಷಣ ಕೆಳಗಡೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಇದು ಸೇವ್ ಆಗುತ್ತೆ. ಸೇವ್ ಆದ ತಕ್ಷಣ ಕೆಳಗಡೆ ಮತ್ತೆ ನಿಮಗೆ ಹೋಮ್ ಅನ್ನೋ ಬಟನ್ ಕಾಣುತ್ತೆ. ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಮತ್ತೆ ಹೋಮ್ ಪೇಜಿಗೆ ಹೋಗುತ್ತೆ. ಈ ರೀತಿ ಹೋದ ತಕ್ಷಣ ಡಾಕ್ಯುಮೆಂಟ್ಗಳು ಅಪ್ಲೋಡ್ ಮಾಡಬೇಕಾಗಿರುತ್ತೆ. ಅಪ್ಲೋಡ್ ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿ. ಇದನ್ನು ಕೂಡ ಸೇಮ್ IDಯನ್ನು ಹಾಕಿ, ಡೇಟ್ ಆಫ್ ಬರ್ತನ್ನು ಹಾಕಿ ಲಾಗಿನ್ ಆಗಿ. ಸೊ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ID ಹಾಕಿ, ಏನಿದೆ ID ಹಾಕಿ, ಆಮೇಲೆ ಡೇಟ್ ಆಫ್ ಬರ್ತ್ ಏನಿದೆ ಆ ಡೇಟ್ ಆಫ್ ಬರ್ತ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಈ ರೀತಿ ಆಧಾರ್ ಕಾರ್ಡಿಂದ ಓಪನ್ ಆಗುತ್ತೆ. ಸೊ ನೋಡ್ಬೋದು, ಆಧಾರ್ ಕಾರ್ಡಿಂದ ಇಲ್ಲಿ ಮೊಬೈಲ್ ನಂಬರಲ್ಲಿ ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ನ ಎಂಟರ್ ಮಾಡಿ ನೆಕ್ಸ್ಟ್ ಕೊಡಿ. ಇಲ್ಲಾಂದರೆ ಯೂಸರ್ ನೇಮ್ ಬೇಡ. ಲಾಸ್ಟ್ಗೆ ಆಧಾರ್ ಆಪ್ಷನ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಧಾರ್ ಕಾರ್ಡ್ ನಿಮ್ಮ ನಂಬರ್ ಹಾಕಿ. ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಿ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಆಧಾರ್ ಕಾರ್ಡಲ್ಲಿರೋ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಕಂಪಲ್ಸರಿಯಾಗಿ ಆಧಾರ್ ವೆರಿಫಿಕೇಷನ್ ಮಾಡಲೇಬೇಕು ಡಿಜಿ ಲಾಕರ್ಗೆ. ಸೊ ನೀವು ಆಧಾರ್ ಕಾರ್ಡ್ ನಂಬರ್ ಹಾಕಿ ನೆಕ್ಸ್ಟ್ ಬಟನ್ ಕೊಟ್ಟ ತಕ್ಷಣ OTP ಬರುತ್ತೆ. OTPನ ಎಂಟರ್ ಮಾಡಿ. OTPನ ಎಂಟರ್ ಮಾಡಿ ನೀವು ಕೆಳಗಡೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ID ಕೇಳುತ್ತೆ. ಅಂದರೆ ನೀವು ಯಾವ್ದಾದ್ರು ಪಾಸ್ವರ್ಡ್ನ ಸೆಟ್ ಮಾಡಿ, 6 ಡಿಜಿಟ್ ಪಾಸ್ವರ್ಡ್ನ ಅಂತ. ಸೊ 6 ಡಿಜಿಟ್ ಪಾಸ್ವರ್ಡ್ ಅಂದರೆ ಯಾವ್ದಾದ್ರು ನಿಮ್ಮ ಫೋನ್ ನಂಬರು ಅಥವಾ ನಿಮ್ಗೆ ನೆನಪಿರೋ 6 ನಂಬರ್ನ ಯಾವ್ದಾರು ಹಾಕಿ, 6 ನಂಬರ್ ಡಿಜಿಟ್ ನಂಬರ್ನ ಹಾಕಿ ಸಬ್ಮಿಟ್ ಬಟನ್ ಕೆಳಗಡೆ ಕಾಣಿಸುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತಿರೋದಂಗೆ ಕೆಳಗಡೆ ಸ್ಕ್ರೋಲ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಗಡೆ ಅಲೋ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅಲೋ ಬಟನ್ ಮೇಲೆ ಕ್ಲಿಕ್ ಮಾಡ್ತಿರೋದಂಗೆ ಈ ರೀತಿ ಲೋಡಿಂಗ್ ಆಗಿ ನಿಮಗೆ ಈ ರೀತಿ ಲೋಡಿಂಗ್ ಆದ ತಕ್ಷಣ ನೆಕ್ಸ್ಟು ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಕಾಣುತ್ತೆ. ಸೊ ನೋಡಿ, ಲೆಫ್ಟ್ ಸೈಡಲ್ಲಿ ಅಪ್ಲೋಡ್ ಡಾಕ್ಯುಮೆಂಟ್ ಮೇಲ್ಗಡೆ. ಸೊ ಯಾವ್ಯಾವ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ಬೇಕಂತಲೂ ಕೆಳಗಡೆ ಕಾಣಿಸ್ತಿದೆ. ಅಪ್ಲೋಡ್ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಡಾಕ್ಯುಮೆಂಟ್ಗಳನ್ನ PDF scan ಮಾಡಿ ಇಟ್ಕೊಳ್ಳಿ. 500 KB ಒಳಗಿರಬೇಕು. ಅದು ಕೂಡ PDF ಅಲ್ಲಿ ಇರಬೇಕು. ನೀವು ಹೆಲ್ಪರ್ದಾಗ ಹಾಕೋದಿದ್ರೆ ಓನ್ಲಿ SSLC marks card ಮತ್ತು ನಿವಾಸ ಪ್ರಮಾಣ ಪತ್ರ ಅಷ್ಟೇ ಇರುತ್ತೆ. ಮತ್ತು ನೀವು PUC ಏನಾರು ಹಾಕೋದಿದ್ರೆ SSLC, PUC ಮತ್ತು ನಿವಾಸ ಪ್ರಮಾಣ ಪತ್ರ ಮೂರು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಿರತ್ತೆ. ಸೊ ಒಂದೊಂದೇ ಅಪ್ಲೋಡ್ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಅಂತ ಕ್ಲಿಕ್ ಮಾಡಿ. ಎಲ್ಲನೂ ಒಂದೇ ಸಲ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಲಿಕ್ಕೆ ಬರಲ್ಲ. ಸೊ ನಾನು ಎಲ್ಲನೂ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡಿದ ತಕ್ಷಣ ಕಂಟಿನ್ಯೂ ಟು ಇ ಸೈನಿಂಗ್ ಅಂತ ಕೆಳಗಡೆ ಕಾಣಿಸ್ತಿದೆ. ಅದ್ರ ಮೇಲೆ ಅಪ್ಲೋಡ್ ಆದ ತಕ್ಷಣ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇ ಸೈನಿಂಗ್ ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ಆಟೋಮೆಟಿಕ್ಲಿ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ನೀವು PDFನ ಮೇಲ್ಗಡೆ PDFನ ನೋಡ್ಕೊಳ್ಬೋದು, ಹಾಕಿರೋದು ಸರಿ ಇದೆ ಇಲ್ಲ ಅಂತ. ಇಲ್ಲಾಂದರೆ ಎಲ್ಲ ನಾನು ಹಾಕಿರೋದೆಲ್ಲ ಸರಿ ಇದೆ ಅಂತ ಅಂದರೆ ಕೆಳಗಡೆ ಪ್ರೊಸೀಡ್ ಟು ಇ ಸೈನ್ ಮೇಲೆ ಕ್ಲಿಕ್ ಮಾಡಿ. ಪ್ರೊಸೀಡ್ ಟು ಇ ಸೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಎಡಿಟ್ ಮಾಡ್ಲಿಕ್ಕೆ ಆಪ್ಷನ್ ಬರಲ್ಲ, ಇದೇ ಫೈನಲ್ ಅಂತ ಇರುತ್ತೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಎಲ್ಲ ಡೀಟೇಲ್ಸ್ ಹಾಕಿರೋದೆಲ್ಲ ಓಪನ್ ಆಗುತ್ತೆ. ಸರಿಯಾಗಿದೆ ಎಲ್ಲ ಒಂದ್ಸಲ ಸ್ಕ್ರೋಲ್ ಮಾಡ್ಕೊಂಡು ನೋಡಿ. ನೀವೇನೇನು ಅಪ್ಲೋಡ್ ಮಾಡಿದ್ದೀರಾ ಅದೆಲ್ಲ ಒಂದ್ಸಲ ಕಾಣುತ್ತೆ. ಸರಿಯಾಗಿದೆ ಅಂದರೆ ಅದೇ ರೀತಿ ಸ್ಕ್ರೋಲ್ ಮಾಡ್ಕೊಂಡು ಹೋಗಿ. ಕೆಳಗಡೆ ಸ್ಕ್ರೋಲ್ ಮಾಡ್ತಿದ್ದಂಗೆ ಲಾಸ್ಟಿಗೆ ಚೆಕ್ ಬಾಕ್ಸ್ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಈ ರೀತಿ ಓಪನ್ ಆಗುತ್ತೆ.
ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ ಕಾರ್ಡ್ ನಂಬರ್ನ ಹಾಕಿ, 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ನ ಹಾಕಬೇಕಾಗಿರುತ್ತೆ. ಸೊ 12 ಡಿಜಿಟ್ ಆಧಾರ್ ಕಾರ್ಡ್ ನಂಬರ್ ಹಾಕಿ ಗೆಟ್ OTP ಕೆಳಗಡೆ ಕಾಣಿಸುತ್ತೆ, ಅದ್ರ ಮೇಲೆ ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕಿರುತ್ತೆ. ಸೊ ಆಧಾರ್ ಕಾರ್ಡ್ ನಂಬರ್ ಹಾಕಿ ನೀವು ಗೆಟ್ OTP ಮೇಲೆ ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ಗೆ ಫೋನ್ ನಂಬರ್ಗೆ ಒಂದು OTP ಬರುತ್ತೆ. ಸೊ ಆ OTPನ ಎಂಟರ್ ಮಾಡಿ ಕೆಳಗಡೆ ಸಬ್ಮಿಟ್ ಬಟನ್ ಕಾಣುತ್ತೆ. ಜಸ್ಟ್ ನೀವು ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡ್ತಿದ್ದಂಗೆ ನಿಮ್ಮದು ಅಪ್ಲಿಕೇಶನ್ ಸಕ್ಸಸ್ಫುಲಿ ಆಗುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ನಿಮಗೆ ಅಕ್ನಾಲಜ್ಮೆಂಟ್ ಕಾಪಿ ಕೂಡ ಬರುತ್ತೆ. ಸಕ್ಸಸ್ಫುಲಿ ಅಂತ ಬಂದು ಇ ಸೈನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಬಂದ ತಕ್ಷಣ ನೀವು ಓಕೆ ಕೊಟ್ಟ ತಕ್ಷಣ ಇಲ್ಲಿ ನೀವು ನೋಡ್ಬೋದು, ಡೌನ್ಲೋಡ್ ಸೈನಿಂಗ್ PDF ಅಂತ ಇರುತ್ತೆ. ನಿಮ್ಮ PDF application ಹಾಕಿರೋದನ್ನ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ PDF download ಆಗಿರುತ್ತೆ. ಅದನ್ನು ಸೇವ್ ಮಾಡಿ ಇಟ್ಕೊಳ್ಳಿ. ಇದೇ ಫ್ರೆಂಡ್ಸ್, ವೆರಿ ಸಿಂಪಲ್ ಅಂದರೆ ವೆರಿ ಸಿಂಪಲ್ ಆಗಿರೋ ಇಷ್ಟೇ, ಮತ್ತೇನಿಲ್ಲ, ತುಂಬ ಏನು ಕಷ್ಟಪಡುವಂಥದ್ದಿಲ್ಲ. ಈ ವಿಡಿಯೋನ ನೋಡಿದ ತಕ್ಷಣ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ಪ್ಲ್ಯಾನ್ ಬಂದಿರುತ್ತೆ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಒಳ್ಳೊಳ್ಳೆ ವಿಡಿಯೋಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸರ್ಕಾರಿ ಮಾಹಿತಿಗಳನ್ನ ಅಂತ ಹೇಳ್ತಾ ಮತ್ತೆ ನಾನು ಒಳ್ಳೆ ವಿಡಿಯೋಗಳ ಮೂಲಕ ಬರ್ತೀನಿ. Okay, thank you friends, bye.